ಯಾಕ್ರಿ ಹೊಡಕತ್ತೀರಿ?
ಏ ನಿನ್ನವನ ಅಲ್ಲಿ ಉಗುಳಿದಿಲ್ಲ ಮಾವ ಹಾಕೊಂಡೆ. ಹಾ ಹಿಂಗ ಹಿಂಗ ಉಗುಳಿದ್ರೆ ರೋಡ್ನ್ಯಾಗ ಉಗುದಿ ನವನ ನಾವು ಹೋಗೋತ್ನ್ಯಾಗ ಹಿಂಗೆ ತುಳ್ಕೊಂಡು ಮನೆಗೆ ಹೋದ್ನಂದ್ರ ಮನ್ಯಾಗೆಲ್ಲ ಗಲೀಜ್ ಆಕತಿ.
ಹೋಗುದೇನ್ರಿ?
ನವನ ಮನಿ ಒರ್ಸಕ್ಕೆ ನೀ ಬರ್ತೀನ?
ಇನ್ನೇನು ರೋಡ್ನಾಗ ಹೋಗ್ಲ, ನಿಮ್ ಬಾಯ್ ಹೋಗಿಲ್ಲೇನ್ರಿ? ನಾನು
ನನಗೆ ಎದುರು ಮಾತಾಡ್ತೇನೆ ಮಗನೇ. ಅಲ್ಲೋ ನೀ ಇದು ಮಾವ ಮಾವ ಹಾಕೊಳ್ಳೋದು ಬಿಡಕ್ಕಾಗಲ್ಲ ನವನ.
ಬಿಡಕ್ ಆಗಲ್ರಿ.
ಯಾಕ
ನಾನ್ ಅದನ್ ಬಿಟ್ರ ಅದು ನನ್ ಬಿಡಂಗ್ರಿ ಸೌಕರ.
ಯಾಕ ನಿನ್ನವನ ಬಾಯಾಗ ಬಾಯಾಗ ಅದ್ ಬೇಕೇ ಬೇಕನ್ನದು ಯಾಕ?
ಯಾಕಂದ್ರ ಬೇಕೇ ಬೇಕು ನೋಡ್ರಿ. ಈಗ ರೀ ನೀವು ನಿಮ್ ಹೆಂಡತಿ ಮಾಡ್ಕೊಂಡ್ರಿ, ನಿಮ್ ಹೆಂಡತಿನ ಬಿಡಂದ್ರ ನೀವು ಬಿಡ್ತೀರೇನ್ರಿ?
ಹಾ ಅಯ್ಯೋ ನಿನ್ನ ಅವನು ಮದುವೆ ಆದ್ರೂ ಹೆಂಡ್ತಿನ ಬಗ್ಗೆ ಮಾತಾಡ್ತೀವಲ್ಲೋ, ಹೆಂಡ್ತಿನ ಯಾರು ಬಿಡಕ್ಕಾಕತ್ತೇನೆ?
ಇದು ಹಂಗೆ ರೀ ಸಾವ್ಕಾರ. ಮತ್ತ ನಾನ್ ಬಿಟ್ರು ಇದು ನನ್ ಬಿಡಂಗ. ಈಗ ಒಂದೊತ್ತು ಹೆಂಡತಿ ಊರ್ಗ್ ಹೋಗಂದ್ರೆ ಜಗಳ ಮಾಡಿ ಹೋಗ್ಬಿಡ್ತಾರ್ರಿ.
ಹಾ
ಆದ್ರೆ ಇದು ನನ್ನ ಸಾಯೋವರೆಗೂ ನನ್ನ ಹಿಂದನ ಬರ್ತದ ನೋಡ್ರಿ. ಮತ್ತ
ಅಂದ್ರೆ ಇದು ನಿನ್ ಹೆಂಡ್ತಿದ್ದಂಗೆ ನಮ್ಮ ಮಾವ ಅಂದ್ರ
ಹೆಂಡತಿಗಿಂತ ಎತ್ರಿ ಇದು, ಸಾಯೋ ತನಕ ನನ್ನ ಹಿಂದೆ ಬರ್ತದ್ರಿ ಇದು.
ನೀ ಸಾಯಿ ತನಕ ನಿನ್ನ ಹಿಂದೆ ಬರಲ್ಲ, ನಿನ್ನ ನಾ ಸಾಯಿಸ್ಬಿಡ್ತೈತಿ ಲಘು ನಿನ್ನ ಅವನೇ. ಸರಿ ಬಾ, ಅಲ್ಲಿ ಮುಂದೆ ಇವನ ಹತ್ರ ಹೋಗ್ಬರೋಣ ಬಾ. ಬಾರೋ ಲಘು ಲಘು.
ಸೌಕಾರ ನೀವು ನಡ್ರಿ, ನಾನು ಬರ್ತೀನಿ.
ಅದ್ಯಾಕೆ ಹಿಂದೆ ಹಿಂದೆ ಉಳ್ಕೊಂಡಿ?
ಅಲ್ರಿ ಸೌಕಾರ, ಬಾಯಾಗ ಮತ್ತೆ ಅದೈತಲ್ರಿ ಅದು ಮಾವ, ಅದಕ್ಕ ಪಿಚಕ್ ಪಿಚಕ್ ಅಂತ ಉಳ್ಕೊಂಡ್ ಬರ್ಬೇಕಲ್ರಿ ನಾನು.
ಹಾ ಹಾ ಮಾವ.
ನಾ ಹಿಂದ್ ಬರ್ತೀನಿ, ನೀವು ನಡ್ರಿಲ್ಲ ಮುಂದೆ.
ಓ ನಾವು ಅಲ್ಲೋ ನಿನ್ ಹಾಕ ನಿನ್ನ ಹಣೆ ಬರ ಅವನ ಪಿಚ್ಚಕಂತ ಹೋಗಿ ಪುಚ್ಚಕಂತ ಹೋಗಿ ಒಟ್ಟು ಬಾ ಲಘು ನನ್ನ ಹಿಂದೆ.
ನಡ್ರಿ ಸಾವ್ಕಾರ, ಬಂದೆ.
ಇಂಥದ್ದೆಲ್ಲ ಹಾಕ್ಬೇಡ ಬಾಯಾಗ.
ಬಿಡೋದು ಸ್ವಲ್ಪ ಕಷ್ಟ ಐತ್ರಿ ಸಾವ್ಕಾರ.
ಅಯ್ಯೋ ನಿನ್ನ ಏನೋ ಹಿಂಗೆ ಮಾತಾಡ್ತೀಯ?
ನೀವೆಲ್ಲಿ ಹೊಂಟ್ರಿ ಸಾವ್ಕಾರ ಈಗ?
ಅಲ್ಲಿ ಸಿಗರೇಟ್ ಅಂಗಡಿಗೆ ನಾವೊಂದು ಸಿಗರೇಟ್ ಸೇದ್ಬೇಕೀಗ ನಾವು.
ಸಾವ್ಕಾರ ಏನ್ ಮಾತಾಡಕತ್ತೀರಿ ನೀವು?
ಹಾ ಅಕ್ಕ
ನನಗ್ ಮಾವ ತಿನ್ಬೇಡ ಅಂತೇಳಿ ನೀವು ಸಿಗರೇಟ್ ಸೇದಕೊಂಡ್ರಿ ಅಲ್ಲ,
ಏಯ್ ನಿನ್ನವನ ಆ ಮಾವಾಗೂ ಆಮೇಲೆ ಈ ಸಿಗರೇಟ್ಗೂ ಡಿಫ್ರೆನ್ಸ್ ಗೊತ್ತಿಲ್ಲ ನಿಂಗೆ?
ಏನ್ ಅಂತ ಡಿಫ್ರೆನ್ಸ್ ಐತ್ರಿ
ಏ ನೀ ಹಾಕೊಂಡ್ರೆ ಪಿಚಿಕ್ ಪಿಚಿಕ್ ರೋಡ್ನ್ಯಾಗ ಗೀಟ್ನ್ಯಾಗ ಎಲ್ಲ ಕಡೆ ಉಗುಳ್ತೀವೋ ನಿನ್ನವನ್ನ ನಾ ಉಗುಳಲ್ಲ, ಹೊಗಿ ಅದು ಹೊಗಿ ಮ್ಯಾಲ ಹೊಕ್ಕೈತಿ ಈ ಗಾಳಿಗತ್ಲೆ.
ಸಾವ್ಕಾರ?
ಹಾ
ನೀವು ಸೇದ್ ಹಿಂಗ್ ಹೋಗಿ ಬಿಡ್ತೀರಾ, ಆ ಹೋಗಿ ನಾವು ಕೊಡ್ತೀವ, ನಾವು ಲಗುನ ಮ್ಯಾಲಕ್ ಹೋಗ್ತೀವಿ, ನೀವು ನಮಗಿಂತ ಮೊದ್ಲ ಮ್ಯಾಲಕ್ ಹೋಗ್ತೀರ ಅಷ್ಟೇ.
ಹಾ ಹಾ ಅಯ್ಯೋ ನಿನ್ನ ಅವನು ಅಡವ ಹಾಕ್ಬೇಡ ನೀ, ಸುಮ್ ಕೊಡ್ನಿ. ಈ ಟೆನ್ಷನ್ ಒಳಗ ನಾ ಒಂದು ಸಿಗರೇಟ್ ಸೇದಬೇಕು.
ಸಾವ್ಕಾರ ಬ್ಯಾಡ್ರಿ, ನನ್ ಮಾತ್ ಕೇಳ್ರಿ ಸಾವ್ಕಾರ.
ಏನ ಏಯ್ ಬಾಯ್ ಮುಚ್ಚ ಬಾ, ಅಡವ ಹಾಕ್ಬೇಡ ನೀ, ಬಾ ಬಾ ಕಡೆ.
ಕೇಳಿದ್ರಿ ಕೇಳಂಗ್ ಕಾಣಂಗ್ ನೀವು.
ಒಂದು ಸಿಗರೇಟ್ ಕೊಡಪ್ಪ. ಸಿಗರೇಟ್ ಕೊಡಂದ್ರೆ ಪೇಪರ್ ಕೊಡ್ತೀರಲ್ರಿ, ಇದೇನ್ರಿ ಇದು?
ಅದನ್ನ ಓದ್ರಿ.
ಓದ್ಬೇಕಾ? 2000 ರೂಪಾಯಿ. ಹಾ, ಒಂದು ಸಿಗರೇಟ್ಗೆ 2000 ರೂಪಾಯಿ.
ಅಲ್ಲಿ ನಿಮ್ಮ ಶಿಷ್ಯಂದದು ಬಿಲ್ಲು. ಶಿಷ್ಯ ಡೈಲಿ ಬಂದು ಬಂದು ಇಲ್ಲೇ ಮಾವ ಹಾಕೊಂಡು ಹೋಗ್ಕಾನ.
ಮಾವ ಹಾಕೊಂಡೋಕಲ್ಲ, ಅದ್ರದ್ದು 2000 ರೂಪಾಯಿ.
ಹೌದು ಹೌದು ಹೌದು, ಕೇಳ್ರಿ ಅಲ್ಲಿ ಅವನ್ನ.
ಈಗ ಆಯ್ತ್ರಿ, ಈಗ ನಂಗೆ ಸಿಗರೇಟ್ ಕೊಡ ಅಲ್ರಿ ನೀವು?
ಹ್ಞೂ, ಅದು ಬಿಲ್ ಫುಲ್ಲಾಗಿ ಚುಕ್ತಾ ಮಾಡ್ರಿ ಕೊಡ್ತೇವೆ.
ಏಯ್ ನಂದು ನಿಂದು ವ್ಯವಹಾರ ಬೇರೆ ಐತೆ, ನೀ ಅವನೇ ಬೇಕೈತಿ.
ಹೇ ಹೇ
ಯಪ್ಪ,
ಯಾಕ
ಯಾಕ ನಮ್ ಸಾವುಕಾರ ಬೇರೆ ನನಗೆ.
ಏ ಏ ಜಗಳ ಏ ಏ ಏ ಏ ಏ ಏ
ಏಯ್ ನೋಡ, ಸಾಯಿಸ್ಬಿಡ್ತೀನಿ ಮತ್ತೆ ನಿನ್ನ.
ನಿನ್ನ ಸಾಯ್ತಾನೆ.
ಏ ಬಿಡು, ಏ ಏ ಬಿಡು, ಏ ಏ ಬಿಡು, ಏ ಬಿಡು, ಏ ಬಿಡು,
ಸಾವುಕಾರ ನೋಡ್ರಿ, ಬಿಡ್ರಿ ಸಾವುಕಾರ, ಒಂದ್ ಕೈ ಹೇಳ್ಬಿಟ್ಟು ಬಿಡ್ರಿ ಸಾವುಕಾರ.
ಯಾರು ಕೊಡ್ಬೇಕು
ಬಾಯಿ ಮಾತಾಡಕತ್ತಲ್ರಿ.
ಏ ಬಿಡು,
ರೊಕ್ಕ? ಯಾರು ಕೊಡ್ಬೇಕು?
ಏ ಅಂಗಡಿ ಇವ್ರೇ ಇಟ್ಟದ, ಯಾರೇ ಇಟ್ಟ?
ಏ ಏ
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ, ಹಂಗಾರೆ ರೊಕ್ಕ ಕೊಡ್ರಿ, ಕೊಡ್ರಿ,
ಸಾಕ್ ಬಿಡು, ಬಿಡಿ. ಆಯ್ತು, ಬಾಯಿ ಮುಚ್ಚು. ಏಯ್ ಸುಮ್ಕೊಳ, ನಾವು ನಂದ ಬೆವ್ರು ಇಳಿಸ್ತಿಲ್ಲ.
ನೋಡ್ರಿ ಸಾವುಕಾರ,
ರೊಕ್ಕ ಕೊಡ್ರಿ.
ಆಯ್ತು ರೀ, ರೊಕ್ಕ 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 ಕೊಡ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಕೊಡ್ತೀನಿ.
ಏ ಬೇಕ್ರಿ, ಕೊಡ್ರಿ, ಕೊಡ್ರಿ ಈಗ
ಅವನು
ಐತ್ಲ
ರೊಕ್ಕ.
ಬೆವ್ರು ನಂಗ ಬೆವ್ರು ಇಳಿಸ್ಬಿಡು.
ಹೌದು,
ಅವನು ಅವನು ಏ ಬಾಯಿ ಮುಚ್ಚು.
ನೀವೇ
ಅವ್ನು ತೋರಿ, ಅವನು ತಗೋರಿ, ಕೊಟ್ಟಿಲ್ಲ ನಾವು ಹೋರಿ.
ಆಯ್ತು, ಬರ್ರಿ.
ಹಾ ಯಪ್ಪ, ಏ ನವನು ಯಪ್ಪ, ಬೇಡ ಸಾಹಸನೆ ಬೇಡ.
ಬಾಕಿ
ಏನಪ್ಪ ಸಿಗರೇಟ?
ಮತ್ತೆ ಸಿಗರೇಟ್ ಕೇಳಿದ್ರಿ ತಾನೆ.
ಅಯ್ಯೋ ನಾವು ಈ ಒಂದು ಸಿಗರೇಟಿಗೆ ನಾ 2000 ರೂಪಾಯಿ ದಂಡ ಕಟ್ಟಿದ್ನಿ. ನಿನ್ ಸಿಗರೇಟ್ ಬೇಡ, ನೀನು ಬೇಡ, ಹೋಗ ನಾವು.
ಸಾಕಾರ ಸಾಕಾರ ಬರ್ರಿ. ಏಯ್ ನನ್ ಮಾವ ಹಾಕ.
ತಡಿ ಹಾಕ್ತೇನೆ. ಹಿಂದಿನ ಹಳೆ ಚುಕ್ತಾ ಆಗೈತಿ, ಈಗ ಹೊಸಕ್ಕೆ ಈಗ ಹಾಕ್ತೇನೆ.
ಆಯ್ತು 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 ಹಾಕ. ಏನ್ ಬಾರಿ ನಾವು ಸಾಲ ಕೊಳ್ಳಾರಂಗ ಮಾಡ್ತಾನಿವ
ಯಪ್ಪ, ಅವನವನ ಸಾಕಾಗಿ ಹೋತಿವ್ರದು.
ಸಾಕಾರ.
ಏನೋ ಅವನವನು ಬಂದೆ ಜಗಳಾಡ್ ಸಾಯ್ತಿಯಲ್ಲೋ ನೋನು, ಏನು ಹಿಂಗೆ ಜಗಳ ಆಡ್ತೀರಿ ನೀವು? ಅವನು ಊರಾಗ ಕಿಮ್ಮತ್ ಕಳ್ದಿರಿ ಸಾವ್ಕಾರ ಅಂದಂದು. ಅವನವನ ಹಣ ಭಾಳ ತಲೆ ಕೆಡ್ತಿ ಅಲ್ಲೇ.
ಅದು ನನ್ನ ಬಾಕಿ ಕೊಟ್ಟು ಪುಣ್ಯ ಕಟ್ಕೊಂಡ್ರಿ ಸಾಕಾರ ನೀವು.
ಹಾಂ, ಅಯ್ಯೋ ನಿನ್ನ ಅವನ 2000 ರೂಪಾಯಿ ನನ್ನ ತಲೆ ಮೇಲೆ ತಂದು. ಅಲ್ಲೇ ಒಂದು ಕಡೆ ಚಹಾ ಚಲೋ ಮಾಡ್ತಾನೆ.
ಹೌದ್ರಿ?
ಹಾಂ, ಅದು ಒಂಥರ ಸಣ್ಣ ಹೋಟೆಲ, ಬಟ್ ಭಾಳ ಮನಗಂಡ ಮಾಡ್ತಾನೆ ಚಹಾ.
ಹ್ಞೂ
ಹಾಂ, ಹಂಗಂತಿ ನಿನ್ನ ಅವನ ಹಣ ಅದನ್ನ ನನ್ನ ತಲೆ ಮೇಲೆ ಹಾಕ್ತಾರೆ.
ನಡೀರಿ ಮತ್ತೆ ಕುಡಿಯಮ್ಮ. ಹ್ಞೂ
ಮತ್ತೆ 5 ರೂಪಾಯಿ ಚಾನು. ಬಾ ಬಾ ಅವನ
ನಡ್ರಿ ಸಾಕಾರ.
ಇಲ್ಲ ಸಂಗ್ಯಾ, ಈ ಹೋಟೆಲ್ ಐತ್ಲ ಅಲ್ಲಿ ನೋಡಲ್ಲ, ಹಾಂ ಅಲ್ಲೇ ಚಹಾ ಕುಡಿನ್ ಬಾ.
ಸೌಕರ, ಈ ಹೋಟೆಲ್ದಾಗ?
ಹಾ ಬಾರೋ, ಅಲ್ಯಾಕೆ ನಿಂತಿ ಬಲ್.
ಏ ಇಲ್ರಿ ಸಾವ್ಕಾರ, ನಾ ಬರಂಗಿಲ್ಲ ಹೋಗ್ರಿ.
ಏಯ್ ಇಲ್ಲಿ ಬಾರೋ ನವನ
ಇಲ್ಲ ಅಂತೀರಿ ಸಾವ್ಕಾರ, ಹೇಳ್ರಿ.
ಬಾ. ಯಾಕ ಯಾಕೆ ಬರ ಅಲ್ಲಿ ಆ ಹೋಟೆಲ್ಕ
ಏ ಹೋಟೆಲ್ ಒಳಗೆ ಬರಂಗಿಲ್ರಿ ಸಾವ್ಕಾರ ನಾನು.
ಯಾಕೋ?
ಸಾವ್ಕಾರ, ಅಲ್ಲಾದ್ರೆ ಬರೀ 2000 ಕಟ್ಟಿರಿ, ಇಲ್ಲಿ ಒಳಗ್ ಹೋದ್ರ 5000 ಕಟ್ಟಬೇಕಾಗ್ತದ್ರಿ ನೀವು.
ಹಾ ಅಯ್ಯೋ ನಿನ್ನ ಅವನು ಏನು ಒಂದು ಚಹಾ 5,000 ರೂಪಾಯಿ ಇಲ್ಲೇ?
ಸಾವ್ಕಾರ, ಬರೀ ಚಾಕ್ ಅಲ್ರಿ, ಚಾಕ್ ಬೈ ಇರೋದು ಬರೀ 5 ರೂಪಾಯಿ.
ಹಾ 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 ಆದ್ರೆ
ಆದ್ರ ಸಾಲ, ನನ್ ಸಾಲ 5000 ಐತ್ರಿ
ಅಯ್ಯೋ ನಿನ್ನ ಅವನು ಈ ಹೋಟೆಲ್ನ್ಯಾಗ 5,000 ರೂಪಾಯಿ ಏನೋ ಸಾಲ ಮಾಡಿ ನೀ?
ಸಾವ್ಕಾರ.
ಹಾ ಏನು ಹೇಳಿದೆ?
ಅದನ್ನ ಏನ್ ಹೇಳಿದ್ರಿ ಹೇಳ್ರಿ? ಚಾ ಬಾರಿ ಮಸ್ತ್ ಚಲೋ ಮಾಡ್ತಾನ್ರಿ ಆ ಹೋಟೆಲ್ದಾಗ ಅಂತ ಹೇಳಿದ್ರಿ ನೀವು.
ಹಾ ಹೌದು.
ಅದಕ್ ನಾನು ಚಾ ದಿನ ಕುಡ್ದು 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 ಚಾ ಚಲೋ ಐತೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ತಿಂದು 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 ಒಗ್ಗರಣೆ ಮಸ್ತ್ ಐತೆ ಅಂತ ಹೇಳಿ ಅದ್ರ ಜೊತೆ ಮಿರ್ಚಿ ಬಜ್ಜಿ ತಿಂದು ತಿಂದು ಇಷ್ಟ ಆಗೈತ್ ನೋಡ್ರಿ.
ಹಾ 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 ಅಯ್ಯೋ ನಿನ್ನ ಅವನು 5,000 ರೂಪಾಯಿ ಸಾಲ ಆಗುವಷ್ಟು ತಿಂದಿಯೇನೋ? ಅಲ್ಲೋ ಪಗಾರ ಕೊಡ್ತಿದ್ಲ ಅವಾಗ ಅವಾಗ ಅದನ್ನೆಲ್ಲ ನೀ ಒಂಚೂರು ತೀರ್ಸ್ಬಿಡ್ಬಾರ್ದನೆ?
ಅಲ್ರಿ ಸಾವ್ಕಾರ, ನೀವು ಪಗಾರ ಕೊಡೋದು ಎಷ್ಟು ಹೇಳ್ರಿ?
ಹಾ
ಇಷ್ಟು ಕೊಡ್ತೀರಿ.
ಹಾ
ಆದ್ರೆ ನನ್ ಖರ್ಚಿರೋದು ಎಷ್ಟ್ರಿ? ಇಷ್ಟ ಐತ್ರಿ.
ಅಲ್ಲೋ ಆತು, ನಾ ಪಗಾರ ಕೊಟ್ರ ತಿಂಗ್ ತಿಂಗಳ ಚೂರ್ ಚೂರ ತೀರ್ಸ್ಬೇಕಲ್ಲ ಸಾಲ ನೀ.
ಅಲ್ರಿ ಸಾವ್ಕಾರ, ನಾನು ಒಂದ್ ಜರ ಜರ ತೀರ್ಸದಕ್ಕ ಇಷ್ಟು ಉಳ್ದೈತ್ರಿ, ಇಲ್ಲ ಅಂದ್ರ 50,000 ಆಗಿರೋದ್ರಿ.
ಹಾ ಹಾ ಅಂದ್ರೆ ನೀ ಅವಾಗ ಅವಾಗ ತೀರ್ಸಿದ್ದಕ್ಕೆ 5,000 ಉಳ್ದೈತಿ, ಇಲ್ಲದಿದ್ರೆ 50,000 ಸಾಲ ಉಳಿತಿತ್ತು.
ಹ್ಞೂನ್ರಿ ಸಾವ್ಕಾರ, ಹೌದ್ರಿ ಸಾವ್ಕಾರ.
ನಿನ್ನ ಅವನು ನಿಂದೇನು ಹೊಟ್ಟೆ ಏನಿದೆ?
ಸಾವ್ಕಾರ, ಇದು ಒಂದ್ ತಿಂಗಳದ ಅಲ್ರಿ ಸಾವ್ಕಾರ, ಒಂದ್ ವರ್ಷದ ಐತ್ರಿ ಇದು.
ಹಾ ಹಾ ಒಂದು ವರ್ಷದ?
ಹ್ಞೂನ್ರಿ
ಓ ಅಪ್ಪ, ಮತ್ತು ಈ ಸಾಲ ಯಾವಾಗ ತೀರಿಸ್ತಿ?
ಸಾವ್ಕಾರ, ನೀವು ಇಷ್ಟು ಕೊಡ್ತೀರಿ ಪಗಾರ, ನೀ ಯಾವಾಗ ಇಷ್ಟು ಮಾಡ್ತೀರಿ ಅವಾಗ ತೀರಿಸ್ತೀನ್ರಿ.
ಹಾ ಅಯ್ಯೋ ನಾವು ಅಲ್ಲ, ಇವ್ ನನಗ ಬತ್ತಿ ಇಟ್ನಲ್ಲ ಯಪ್ಪ. ಇವನ್ ಜೋಡಿ ಇನ್ನು ಯಾವ ಚಹಾ ಅಂಗಡಿನೂ ಬೇಡ, ಯಾವ ಬೀಡ ಅಂಗಡಿನೂ ಬೇಡ, ಸುಮ್ಮ ಒಬ್ಬನ ಹೋಗಿ ಒಬ್ಬನ ಮಾಡಿ ಬರ್ಬೇಕು.